ಏನು ಇದಕ್ಕೆ ಮೊದಲು ನಾಗೇಶ್ ಇದ್ದಾಗ 75 ಲಕ್ಷ ಸ್ಯಾಂಕ್ಷನ್ ಆಗಿದೆ ಸರ್ಕಾರದಿಂದ, ಅದನ್ನು ಕುಂಠಿತಗೊಳಿಸಿದ್ದಾರೆ. ಕಾರ್ಯ ನಡೆದಿರೋ ಏನು ಅನಾನುಕೂಲ ಆಗಿದೆ ಗೊತ್ತಿಲ್ಲ ನಮಗೆ. ಕೇಳಿದಾಗ ಒಂದು ಇಂಜಿನಿಯರ್ ಮೇಲೆ, ಕಾಂಟ್ರಾಕ್ಟ್ ಮೇಲೆ ಹೇಳ್ತಾ ಇದ್ದಾರೆ, ಇಷ್ಟೊತ್ತಿಗೆ ಇದು ಶೆಡ್ ಆಗಬೇಕಾಗಿತ್ತು. ಮತ್ತು ಈ ಒಂದು ಶ್ರೀರಾಮ ಮಂದಿರಕ್ಕೆ 30 ಲಕ್ಷ ಆಗಿದೆ ನಾಗೇಶ್ವರ್ ಇದ್ದಾಗ, ಅದು ಕೆಲಸ ನಡೀತಾ ಇಲ್ಲ. ಇದೆಲ್ಲ ಇಲ್ಲಿ ಬಂದಿರತಕ್ಕಂಥ ಹಿರಿಯರು, ರಾಜಕಾರಣಿಗಳು ಮತ್ತು ಸರ್ಕಾರ ಕೂಡ ಗೊತ್ತಾಗಬೇಕು, ಏನು ಈ ಕಲೆ ಮುಂದುವರಬೇಕಾದ್ರೆ ಇದಾದಾಗೆಲ್ಲ ಅನುಕೂಲ ಮಾಡಬೇಕು ಅಂತ ಹೇಳ್ತಾ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಕುಸ್ತಿಪಟುಗಳು ಕೂಡ ಒಂದು ಅಭಿನಂದನೆ. ಮತ್ತು ಈ ಕುಸ್ತಿ ಕಲೆಗೆ ಈ ಮಣ್ಣು ನಮಗೆ ಅನುಕೂಲ ಮಾಡ್ಕೋದು ನಗರಸಭೆಯ ಪೌರ ಕಾರ್ಮಿಕರು ಮುಖ್ಯ. ಯಾಕಂದರೆ ಅವ್ರ ಪಾಪ ಏನೇ ಕೆಲಸ ಹೇಳಿ ಆಗಲ್ಲ ಅಂತಲ್ಲ, ಒಂದು ವಾರದಿಂದ ಪಾಪ ಮಣ್ಣು ಹೊಡಿಸಿ ಮೇಲ್ಗಡೆಯಿಂದ ಕೆಳಗಡೆ ಹಾಕಿ ಎತ್ಕೊಂಡ್ಬಂದು ಗೋದಾಗ ಹಾಕಿ ಆಗಿದ್ದು ಅದು ಕ್ಲೀನ್ ಮಾಡಿಕೊಡ್ತಾರೆ. ಅಂಥವ್ರು ಕೂಡ ಏನಾದರೂ ಸರ್ಕಾರದಿಂದ ಒಳ್ಳೆಯ ಒಂದು ಅನುಕೂಲ ಮಾಡಿಕೊಡ್ಬೇಕಂತ ಅವ್ರ ಪರವಾಗಿ ನಾನು ಕೇಳ್ತೀನಿ. ಯಾಕಂದರೆ ಪಾಪ ಸುಮಾರು ವರ್ಷದಿಂದ ಕೆಲಸ ಮಾಡ್ತಾಯಿದ್ದಾರೆ, ಪರ್ಮನೆಂಟ್ ಆಗಿಲ್ಲ ಪಾಪ. ಅಂಥವ್ರು ಕೂಡ ಈ ಒಂದು ನಮ್ಮ ಗಣ್ಯ ವ್ಯಕ್ತಿಗಳು ಸೇರಿಕೊಂಡು ಅಂಥವ್ರಿಗೆ ಏನೋ ಒಂದು ಅನುಕೂಲ ಮಾಡಬೇಕಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಈ ಆಂಜನೇಯ ಸ್ವಾಮಿ ಬ್ರಹ್ಮೋತ್ಸವ ಪ್ರಯುಕ್ತ ಹಾಗೂ ನಮ್ಮ ಪಕ್ಕದಲ್ಲಿ ಬೆಟ್ಟದ ಪಕ್ಕದಲ್ಲಿ ಶ್ರೀ ದ್ರೌಪದಮ್ಮ ದೇವಿಯ ಅದ್ದೂರಿ ಕರಗೋತ್ಸವ ಇದೆ. ಆ ತಾಯಿ ಆಶೀರ್ವಾದ ಕೂಡ ಈ Mulbagal ಜನತೆಗೆ, ಇಲ್ಲಿರುವ ಎಲ್ಲ ನಮ್ಮ ಹಿರಿಯ ನಾಗರಿಕರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಆಂಜನೇಯ ಸ್ವಾಮಿ.